ನಿಮ್ಮ ಕೈಯಲ್ಲಿ ಆ ವ್ಯಕ್ತಿ ಬಗ್ಗೆ ಯೋಚನೆ ಮಾಡೋದನ್ನ ನಿಲ್ಸೋಕ್ ಸಾಧ್ಯ ಆಗ್ತಿಲ್ಲ ಅಂದರೆ ಅದು ಪ್ರೀತಿ ಅಲ್ಲ. ಪ್ರೀತಿ ಅಲ್ವಾ? ಹಾಗಿದ್ರೆ ಮತ್ತಿನ್ನೇನು? ನಿಮ್ಮ ಕಣ್ಮುಚ್ಚಿ ಮತ್ತೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ನೀವು ಬೆಳಗ್ಗೆ ಏಳ್ತೀರ, ಮತ್ತೆ ನಿಮ್ಮ ಮನಸ್ಸಿಗೆ ಬರೋ ಮೊದಲ ಆಲೋಚನೆ ನಿಮ್ಮ ಗುರಿಗಳ ಬಗ್ಗೆ ಅಲ್ಲ, ನಿಮ್ಮ ದಿನದ ಬಗ್ಗೆ ಅಲ್ಲ, ನಿಮ್ಮ ಕನಸುಗಳ ಬಗ್ಗೆ ಅಲ್ಲ, ಕೇವಲ ಅವ್ರ ಬಗ್ಗೆ. ಅವರ ಮುಖ, ಅವರ ಧ್ವನಿ, ಅವರ ನಗು, ಅವರ ಆಬ್ಸೆನ್ಸ್. ಮತ್ತೆ ನೀವು ಫೋನ್ ಚೆಕ್ ಮಾಡ್ತೀರ, ಅವರಿಂದ ಮೆಸೇಜ್ ಬಂದಿದೆಯಾ ಅಂತ ನಿರೀಕ್ಷೆ ಮಾಡ್ತಾ. ನೀವು ಕೊನೆಯದಾಗಿ ಮಾಡಿದ್ದ ಕಾನ್ವರ್ಸೇಷನ್ನ ಮತ್ತೆ ಮತ್ತೆ ನೆನಪು ಮಾಡ್ಕೋತಾನೆ ಇರ್ತೀರ, ಅದರಲ್ಲಿರೋ ಹಿಡನ್ ಮೀನಿಂಗ್ನ ಡಿಕೋಡ್ ಮಾಡೋ ರೀತಿ. ಊಟ ಮಾಡೋವಾಗ, ಕೆಲಸ ಮಾಡೋವಾಗ, ಮಲಗೋಕೆ ಪ್ರಯತ್ನ ಮಾಡ್ತಿರೋವಾಗ ಅವನ್ನ ನಿಮ್ಮ ಮನ್ಸಲ್ಲಿ ಹೊತ್ಕೊಂಡು ಹೋಗ್ತೀರ. ಸೊ ಈಗ ನಿಮ್ಮ ಸ್ಥಾನದಲ್ಲಿರೋ ಪ್ರತಿಯೊಬ್ಬರು ಕೇಳೋ ಪ್ರಶ್ನೆನ ನಿಮ್ಮನ್ನ ನೀವೇ ಕೇಳ್ಕೊಳ್ಳಿ, ಇದು ಪ್ರೀತಿನ? ತುಂಬ ಜನ ಹೇಳ್ತಾರೆ ಹೌದು ಅಂತ. ನೀವು ಯಾರ ಬಗ್ಗೆನಾದರೂ ಯೋಚನೆ ಮಾಡೋದನ್ನ ನಿಲ್ಸೋಕೆ ಸಾಧ್ಯ ಆಗ್ತಿಲ್ಲ ಅಂದರೆ ಅದು ಪ್ರೀತಿನೇ ಆಗಿರಬೇಕು, ಸರಿ ತಾನೆ? ಆದರೆ ಅಲ್ಲ. ಸತ್ಯ ಏನು ಅಂದರೆ, ನೀವು ಯಾರ ಬಗ್ಗೆನಾದರೂ ಯೋಚನೆ ಮಾಡೋದನ್ನ ನಿಲ್ಸೋಕೆ ಸಾಧ್ಯ ಆಗ್ತಿಲ್ಲ ಅಂದರೆ ಖಂಡಿತವಾಗ್ಲೂ ಅದು ಪ್ರೀತಿ ಅಲ್ಲ, ಅದು ಬೇರೆನೆ. Something deeper, something complicated, something more dangerous. ಆದ್ರಿಂದ ಇವತ್ತು ನೀವು ಅವ್ರ ಬಗ್ಗೆ ಯೋಚನೆ ಮಾಡೋದನ್ನ ಯಾಕೆ ನಿಲ್ಸೋಕ್ಕಾಗ್ತಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ಮಾತ್ರ ಅಲ್ಲ, ನಿಜವಾಗ್ಲೂ ಪ್ರೀತಿ ಅಂದರೆ ಏನು ಅನ್ನೋದನ್ನು ಕೂಡ ಫೈನಲಿ ಅರ್ಥ ಮಾಡ್ಕೋತೀರ. ಹಾಗಿದ್ರೆ ಶುರು ಹಚ್ಕೊಳ್ಳೋಣ. Number one, the illusion of love we were taught. ನಾವು ಈ ಗೀಳನ್ನ ವೈಭವೀಕರಿಸೋ ಜಗತ್ತಲ್ಲಿ ಬೆಳೆದಿದ್ದೇವೆ. ಬಾಲಿವುಡ್, ಹಾಲಿವುಡ್, ಸ್ಯಾಂಡಲ್ವುಡ್, ಕಾದಂಬರಿಗಳು, ಹಾಡುಗಳು, ಇವೆಲ್ಲವೂ ಕೂಡ ನಮಗೆ ಯಾರ ಬಗ್ಗೆನಾದರೂ ಅತಿಯಾಗಿ ಆಲೋಚನೆಗಳು ಬಂದರೆ ಅದೇ ನಿಜವಾದ ಪ್ರೀತಿ ಅನ್ನೋದನ್ನು ಕಲಿಸಿದ್ವು. ಪ್ರೀತಿ ಅಂದರೆ ರಾತ್ರಿ ಎಲ್ಲ ನಿದ್ದೆಗೆಡೋದು, ಪ್ರೀತಿ ಅಂದರೆ ಹೊಟ್ಟೆಯಲ್ಲಿ ಚಿಟ್ಟೆ ಹಾರಾಡೋದು, ಪ್ರೀತಿ ಅಂದರೆ ಹುಚ್ಚು ಅಂತ ಹೇಳಿದ್ರು. ಆದರೆ ಅವೆಲ್ಲ ಪ್ರೀತಿ ಅಲ್ಲ, ಅವು ಕೇವಲ ಭ್ರಮೆಗಳು. ಪ್ರೀತಿ ಅಂದರೆ ಬೇರೆಯವ್ರ ಬೆಂಕಿಲಿ ನಿಮ್ಮನ್ನ ನೀವು ಸುಟ್ಕೊಳ್ಳೋದಲ್ಲ. ಪ್ರೀತಿ ಅಂದರೆ ನಿಮ್ಮ ಮನಸ್ಸನ್ನ ಕಳ್ಕೊಳ್ಳೋದಲ್ಲ. ಪ್ರೀತಿ ಅಂದರೆ ಪ್ರತಿ ಕ್ಷಣನೂ ಅವ್ರ ಬಗ್ಗೆನೇ ಯೋಚನೆ ಮಾಡೋದಲ್ಲ. ಅದನ್ನ ಪ್ರೀತಿ ಅನ್ನಲ್ಲ, ಗೀಳು ಅಂತಾರೆ, ವ್ಯಾಮೋಹ ಅಂತಾರೆ, ಇನ್ಫ್ಯಾಚುಯೇಷನ್, attachment ಅಂತಾರೆ. ನಿಜವಾದ ಪ್ರೀತಿ ಶಾಂತವಾಗಿರುತ್ತೆ, ಸಾಫ್ಟರ್, ಸ್ಟ್ರಾಂಗರ್. ನಿಜವಾದ ಪ್ರೀತಿ ನಿಮಗೆ ಶಾಂತಿ ತಂದ್ಕೊಡುತ್ತೆ ಹೊರತು ಅದನ್ನು ನಿಮ್ಮಿಂದ ಕಸ್ಕೊಳ್ಳಲ್ಲ.
Number two, the brainchemistryofabsession. ಒಂದು ಸ್ವಲ್ಪ ಹೊತ್ತು ಸೈನ್ಸ್ ಬಗ್ಗೆ ಮಾತಾಡೋಣ. ನೀವು ಯಾರಾದರೂ ಒಬ್ಬ ಹೊಸ ವ್ಯಕ್ತಿನ, ಎಕ್ಸೈಟಿಂಗ್ ರೀತಿ ಕಾಣಿಸೋವಂಥ ವ್ಯಕ್ತಿನ ಮೀಟ್ ಆದಾಗ ನಿಮ್ಮ ಬ್ರೈನ್ the pressure chemical ಡೋಪಮೀನ್ನ release ಮಾಡುತ್ತೆ. ಜೂಜಾಡೋರು ಗೆದ್ದಾಗ, ಡ್ರಗ್ ಅಡಿಕ್ಟ್ಸ್ ಡ್ರಗ್ಸ್ನ ತಗೊಂಡಾಗ ಅವರ ಬ್ರೈನಲ್ಲಿ ಲೈಟಪ್ ಆಗೋದು ಇದೇ ಕೆಮಿಕಲ್. ನಿಮ್ಮ ಕೈಯಲ್ಲಿ ಅವ್ರ ಬಗ್ಗೆ ಯೋಚನೆ ಮಾಡೋದನ್ನು ನಿಲ್ಸೋಕ್ಕಾಗದೇ ಇರೋದು ಇದೇ ಕಾರಣಕ್ಕೆ. ಪ್ರತಿಯೊಂದು ಆಲೋಚನೆ ಒಂದು ರೀತಿ ಸ್ಮಾಲ್ ಡೋಸ್ ಆಫ್ ಪ್ರೆಷರ್ ಇದ್ದ ಹಾಗೆ. ನಂತರ ಆಕ್ಸಿಟೋಸಿನ್ ಬರುತ್ತೆ, the bonding hormone. ಅವು ನಿಮ್ಮ ಭಾವನೆಗಳನ್ನು ಬಂಧಿಸ್ತಾವೆ. ಹಾಗಾದರೆ ಇಲ್ಲೇನಾಗುತ್ತೆ? You are not in love. ನೀವು ಪ್ರೀತಿಸ್ತಿಲ್ಲ, ಕೇವಲ ಹೈ ಆಗಿದ್ದೀರ, ಅಡಿಕ್ಟ್ ಆಗಿದ್ದೀರ. ಅಂತ್ಯವಿಲ್ಲದ ಚಿಂತನೆ ಪ್ರೀತಿಯ ಪುರಾವೆ ಅಲ್ಲ, it's proof of chemical dependency. ಅದು ರಾಸಾಯನಿಕ ಅವಲಂಬನೆಯ ಪುರಾವೆ. Number three, attachment, not love. ಕೆಲವೊಂದ್ಸಲ ನಿಮ್ಮ ಕೈಯಲ್ಲಿ ಯಾರ ಬಗ್ಗೆನಾದರೂ ಯೋಚನೆ ಮಾಡೋದನ್ನು ನಿಲ್ಸೋಕೆ ಸಾಧ್ಯ ಆಗ್ತಿಲ್ಲ ಅಂದರೆ ಅದು ಕೇವಲ ಕೆಮಿಕಲ್ ಅಡಿಕ್ಷನ್ ಅಲ್ಲ, attachment ಕೂಡ ಆಗಿರುತ್ತೆ. Attachment ಪ್ರೀತಿಗಿಂತ ಭಿನ್ನವಾಗಿರುತ್ತೆ. Attachment ಹೇಳುತ್ತೆ, ನೀನು ನನ್ನ ಕಂಪ್ಲೀಟ್ ಮಾಡಬೇಕು ಅಂತ. ಪ್ರೀತಿ ಹೇಳುತ್ತೆ, ನಾನೇ ಸಂಪೂರ್ಣ ಮತ್ತು ನಾನು ನನ್ನನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಆಯ್ಕೆ ಮಾಡ್ಕೋತೀನಿ ಅಂತ. Attachment ಹೇಳುತ್ತೆ, ನೀನಿಲ್ಲದೆ ನಾನೇನೂ ಅಲ್ಲ. ಪ್ರೀತಿ ಹೇಳುತ್ತೆ, ನೀನಿದ್ರೂ ಇಲ್ಲದೆ ಇದ್ದರೂ ನಾನು ಸಂಪೂರ್ಣವಾಗಿರ್ತೀನಿ ಅಂತ. ಆದ್ರಿಂದ ಅವ್ರ ಬಗ್ಗೆ ನಿಮ್ಮ ನಿರಂತರ ಆಲೋಚನೆಗಳು ಆತಂಕ, ಭಯ ಮತ್ತು ಅವಲಂಬನೆಯ ಭಾವನೆಗಳ ಜೊತೆ ಬಂದರೆ ಅದು ಪ್ರೀತಿ ಅಲ್ಲ, ಅದು ಕೇವಲ attachment ಅಷ್ಟೆ. ಮತ್ತು attachment ತುಂಬ ಅಪಾಯಕಾರಿ. ಯಾಕಂದರೆ ನೀವು ಅಟ್ಯಾಚ್ ಆದಷ್ಟು ನಿಮ್ಮನ್ನು ನೀವು ಕಳ್ಕೋತೀರ. Number four, the ghost of memory, ನೆನಪಿನ ಭೂತ. ಕೆಲವೊಮ್ಮೆ ನೀವು ಯೋಚನೆ ಮಾಡೋದನ್ನು ನಿಲ್ಸೋಕೆ ಸಾಧ್ಯವಾಗದ ವ್ಯಕ್ತಿ ಈಗ ನಿಮ್ಮ ಜೊತೆ ಇಲ್ಲದೆ ಇರ್ಬೋದು. ಬಹುಶಃ ನಿಮ್ಮ ಸಂಬಂಧ ಕೊನೆಯಾಗಿರ್ಬೋದು, ಬಹುಶಃ ಅವರು ನಿಮ್ಮಿಂದ ದೂರ ಸರಿದಿರ್ಬೋದು, ಅಂಡ್ ಬಹುಶಃ ನೀವು ಯಾವತ್ತಿಗೂ ಕೂಡ ಒಟ್ಟಿಗೆ ಇಲ್ಲದೆ ಇರ್ಬೋದು. ಆದರೆ ನೀವಿನ್ನೂ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀರ. ಯಾಕೆ? ಯಾಕಂದರೆ ಅದು ಪ್ರೀತಿ ಅಲ್ಲ, ನೆನಪು, ಮೆಮೊರಿ. ನಿಮ್ಮ ಮನಸ್ಸಿಗೆ ಅವ್ರ ಮೇಲ್ ಗೀಳಿಲ್ಲ, ಆದರೆ ನೀವು ಅವ್ರ ಜೊತೆಯಲ್ಲಿದ್ದಾಗ ಎಕ್ಸೈಟ್ ಆಗ್ತಿತ್ತಲ್ಲ, ಆ ನಿಮ್ಮ ಆವೃತ್ತಿಗಿದ ಗೀಳು. ಅವ್ರ ಜೊತೆ ನೀವು ಪ್ರೀತಿಲಿ ಬಿದ್ದಿಲ್ಲ, ಅವರು ನಿಮ್ಮ ಹತ್ರ ಇರೋವಾಗ ಜೀವನ ಹೇಗಿತ್ತು ಅನ್ನೋದರ ನೆನಪಿನ ಮೇಲೆ ಪ್ರೀತಿಲಿ ಬಿದ್ದಿದ್ದೀರ. ಅದಕ್ಕೋಸ್ಕರನೇ ಆಲೋಚನೆಗಳು ಯಾವತ್ತಿಗೂ ಮುಗಿಯೋದಿಲ್ಲ. Number five, fantasy over reality.
ಮತ್ತೊಂದು ಪೇನ್ಫುಲ್ ಟ್ರೂತ್ ಏನು ಗೊತ್ತಾ? ಕೆಲವೊಂದ್ಸಲ ನೀವು ಯೋಚನೆ ಮಾಡೋದನ್ನು ನಿಲ್ಸೋಕೆ ಸಾಧ್ಯ ಆಗದೇ ಇರೋ ವ್ಯಕ್ತಿ ನಿಜಾನೇ ಅಲ್ಲ. ಅಫ್ಕೋರ್ಸ್ ಅವ್ರು ಇರ್ತಾರೆ, ಆದರೆ ಅವ್ರ ಬಗ್ಗೆ ನೀವು ಅನ್ಕೊಂಡಿರೋ ಆ ಆವೃತ್ತಿ, ಆ ವರ್ಷನ್ ಒಂದು ಫ್ಯಾಂಟಸಿ ಅಷ್ಟೆ. ಅವರು ತುಂಬ ಪರ್ಫೆಕ್ಟ್ ಆಗಿದ್ದಾರೆ ಅನ್ನೋ ರೀತಿ ಇಮ್ಯಾಜಿನ್ ಮಾಡ್ಕೋತೀರ, ಅವರ ನ್ಯೂನತೆಗಳನ್ನು ನಿರ್ಲಕ್ಷ್ಯ ಮಾಡ್ತೀರ, ಅವ್ರ ಬಗ್ಗೆ ವಾಸ್ತವದಲ್ಲಿ ಇಲ್ಲದೇ ಇರೋ ಕಥೆಗಳನ್ನು ಸೃಷ್ಟಿ ಮಾಡ್ಕೋತೀರ. ಆಗ ನಿಮ್ಮ ಮನಸ್ಸು ಅವರನ್ನ ಆದರ್ಶ ಸಂಗಾತಿ, ನಿಮ್ಮನ್ನ ಉಳಿಸೋ, ನಿಮ್ಮನ್ನ ಕಂಪ್ಲೀಟ್ ಮಾಡೋ, ಎಲ್ಲದನ್ನು ಸರಿಯಾಗೇ ಮಾಡೋ ವ್ಯಕ್ತಿ ಅನ್ನೋ ರೀತಿ ಚಿತ್ರಣ ಮಾಡುತ್ತೆ. ಆದರೆ ನೀವು ನಿಜವಾಗ್ಲೂ ಪ್ರೀತಿಸ್ತಾ ಇರೋದು ನಿಮ್ಮದೇ ಸ್ವಂತ ಫ್ಯಾಂಟಸಿನ. ಮತ್ತು ಕಲ್ಪನೆಗಳು ತುಂಬ ಪವರ್ಫುಲ್. ಯಾಕಂದರೆ ವಾಸ್ತವ ನಿರಾಶೆಗೊಳಿಸ್ಬೋದು, ಆದರೆ ಕಲ್ಪನೆ ಯಾವತ್ತಿಗೂ ನಿರಾಶೆ ಮಾಡಲ್ಲ. Number six, fear of emptiness. ಈಗ ಸ್ವಲ್ಪ ಪ್ರಾಮಾಣಿಕವಾಗಿ ಮಾತಾಡೋಣ. ಕೆಲವೊಮ್ಮೆ ನೀವು ಯಾರ ಬಗ್ಗೆನಾದರೂ ಯೋಚನೆ ಮಾಡೋದನ್ನು ನಿಲ್ಸೋಕೆ ಸಾಧ್ಯ ಆಗದೇ ಇರೋದಕ್ಕೆ ಕಾರಣ ಅವರ ಕಾರಣದಿಂದ ಅಲ್ಲ, ಬದಲಾಗಿ ನಿಮ್ಮ ಕಾರಣದಿಂದ. ಯಾಕಂದರೆ ನಿಮ್ಮ ಸ್ವಂತ ಜೀವನದ ಒಳಗಡೆ ಮೌನ ತುಂಬ ಭಾರವಾಗಿರುತ್ತೆ. ನಿಮ್ಮ ಸ್ವಂತ ಹೃದಯದಲ್ಲಿರೋ ಒಂಟಿತನನ ಸಹಿಸ್ಕೊಳ್ಳೋದು ತುಂಬ ಕಷ್ಟ ಅನ್ಸುತ್ತೆ. ಯಾಕಂದರೆ ಅವ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ ಅವರೇ ಇಲ್ಲ ಅಂದರೆ ನೀವು ನಿಮ್ಮನ್ನ ಎದುರಿಸ್ಬೇಕಾಗತ್ತೆ. ಆದ್ರಿಂದ ನಿಮ್ಮ ಮನಸ್ಸು ಅವರಿಗೆ ಅಂಟ್ಕೊಂಡ್ಬಿಡುತ್ತೆ ಡಿಸ್ಟ್ರಾಕ್ಷನ್ ಆಗಿ. ಪ್ರೀತಿಯಿಂದ ಅಲ್ಲ, ಭಯದಿಂದ. ಶೂನ್ಯತೆಯ ಭಯ, ಮೌನದ ಭಯ, ಒಂಟಿಯಾಗೋ ಭಯ. ನಂಬರ್ ಸೆವೆನ್, ಬಗೆಹರಿಯದ ಭಾವನೆಗಳ ನೋವು. ಕೆಲವೊಮ್ಮೆ ಪೂರ್ಣ ಆಗದೇ ಇರೋ ಕೆಲಸಗಳಿಂದ ನಾವು ಯಾರ ಬಗ್ಗೆನಾದರೂ ಯೋಚನೆ ಮಾಡೋದನ್ನು ನಿಲ್ಸೋಕೆ ಸಾಧ್ಯ ಆಗಲ್ಲ. ಹೇಳದೆ ಉಳ್ಕೊಂಡಿರೋ ಪದಗಳು, ಉತ್ತರ ಸಿಗದೇ ಇರೋ ಪ್ರಶ್ನೆಗಳು, ನಮಗೆ ಯಾವತ್ತಿಗೂ ಸಿಗದೇ ಇರೋ ಕ್ಲೋಷರ್, ಅಂತ್ಯ. ನಮ್ಮ ಮನಸ್ಸು ಅಪೂರ್ಣ ಕಥೆಗಳನ್ನು ದ್ವೇಷ ಮಾಡುತ್ತೆ. ಅದಕ್ಕಾಗಿಯೇ ನಾವು ನಮ್ಮ ತಲೆಯಲ್ಲಿ ಸಂಭಾಷಣೆಗಳನ್ನು ರೀಪ್ಲೇ ಮಾಡ್ಕೋತಾನೆ ಇರ್ತೇವೆ. ಅದಕ್ಕಾಗಿಯೇ ನನಗಿನ್ನೊಂದು ಅವಕಾಶ ಸಿಕ್ಕರೆ ಏನು ಹೇಳ್ಬೋದು ಅಂತ ಇಮ್ಯಾಜಿನ್ ಮಾಡ್ಕೋತಿರ್ತೇವೆ. ಆದರೆ ನಿಮ್ಗೊಂದು ವಿಷಯ ಹೇಳ, ಕ್ಲೋಷರ್ ಸಿಗೋದು ಅವರಿಂದ ಅಲ್ಲ, ನಿಮ್ಮಿಂದ. ನಿಮ್ಮನ್ನ ಮುಕ್ತಗೊಳಿಸೋಕೆ ನಿಮಗೆ ಅವರ ಅವಶ್ಯಕತೆ ಇಲ್ಲ. ಅಕ್ಸೆಪ್ಟೆನ್ಸ್ನ ಚೂಸ್ ಮಾಡೋ ಮೂಲಕ ನಿಮ್ಮನ್ನ ನೀವು ಮುಕ್ತಗೊಳಿಸ್ಕೋಬೋದು. Number eight, the truthaboutreallove. ಹಾಗಾದರೆ ಈಗ ಪ್ರಶ್ನೆ ಏನಂದರೆ, ಇದ್ಯಾವುದೂ ಪ್ರೀತಿ ಅಲ್ಲ ಅಂದಮೇಲೆ ಹಾಗಿದ್ರೆ ಪ್ರೀತಿ ಅಂದ್ರೇನು? ಪ್ರೀತಿ ಶಾಂತವಾಗಿರುತ್ತೆ, ಪ್ರೀತಿ ಸ್ಥಿರವಾಗಿರುತ್ತೆ, ಪ್ರೀತಿ ನಿಮ್ಮ ಮನ್ಸನ್ನ ಕದಿಯಲ್ಲ, ಅದು ಅದಕ್ಕೆ ವಿಶ್ರಾಂತಿ ಕೊಡುತ್ತೆ. ಪ್ರೀತಿ ಅಂದರೆ ಯಾವಾಗಲೂ ಯಾರೊಬ್ಬರ ಬಗ್ಗೆನೂ ಯೋಚನೆ ಮಾಡೋ ಅಗತ್ಯ ಬರಲ್ಲ. ಪ್ರೀತಿ ಅಂದರೆ ಅವರು ನಿಮ್ಮ ಮನ್ಸಲ್ಲಿಲ್ಲದೇ ಇದ್ರೂ ಕೂಡ ನಿಮ್ಮ ಹೃದಯದಲ್ಲಿದ್ದಾರೆ ಅಂತ ತಿಳ್ಕೊಳ್ಳೋದು. ಪ್ರೀತಿ ಅಂದರೆ ಅವ್ಯವಸ್ಥೆಯನ್ನ ಸೃಷ್ಟಿ ಮಾಡಲ್ಲ, ಸಾಮರಸ್ಯವನ್ನ ಸೃಷ್ಟಿ ಮಾಡುತ್ತೆ. ಪ್ರೀತಿ ನಿಮ್ಮನ್ನೇ ನುಂಗಾಕಲ್ಲ, ನಿಮ್ಮನ್ನ ಬ್ಯಾಲೆನ್ಸ್ ಮಾಡುತ್ತೆ.
ಹಾಗಾದರೆ ಇದರಿಂದ ಆಚೆ ಬರೋದು ಹೇಗೆ? ಈ ಆಲೋಚನೆಗಳ ಚಕ್ರದಲ್ಲಿ ಸಿಕ್ಕಾಕೊಂಡಾಗ ನೀವೇನು ಮಾಡಬೇಕು ಹೇಳ್ತೀನಿ ಕೇಳಿ. Step one, recognise the truth. ನಿಮಗೆ ನೀವೇ ಕೇಳ್ಕೊಳ್ಳಿ, ಇದು ಪ್ರೀತಿ ಅಲ್ಲ, ಇದು ಗೀಳು, attachment, ಭಯ ಅಂತ. ಹೀಗೆ ಮಾಡೋದ್ರಿಂದ ಅದು ದುರ್ಬಲಗೊಳ್ಳುತ್ತೆ. Step two, face yourself. ನಿಮ್ಮನ್ನು ನೀವೇ ಕೇಳ್ಕೊಳ್ಳಿ, ನಾನವರಿಗೆ ಅಂಟ್ಕೊಳ್ಳೋ ರೀತಿ ಮಾಡಿರೋ, ನನ್ನೊಳಗೆ ಎಂಪ್ಟಿನೆಸ್ನ ತಂದುಕೊಟ್ಟಿರೋ ವಿಷಯ ಯಾವುದು? ಆ ಖಾಲಿ ಜಾಗ ಯಾವುದು? ಸೊ ಆ ಜಾಗಕ್ಕೆ ಬೇರೆ ಯಾರನ್ನೋ ಕೂರಿಸಿ ಫಿಲ್ ಮಾಡೋ ಬದಲು ಆ ಜಾಗನ ಹೀಲ್ ಮಾಡ್ಕೊಳ್ಳಿ. Step three, create purpose. ನಿಮ್ಮ ದಿನಗಳನ್ನು ಅರ್ಥಪೂರ್ಣ ಕೆಲಸ, ಹವ್ಯಾಸಗಳು, ಉತ್ಸಾಹಗಳಿಂದ ತುಂಬಿಸಿ. ಗೀಳಿಗೆ ಉದ್ದೇಶನೇ ಔಷಧಿ. Step four, let go of fantasy. ಕಲ್ಪನಾ ಲೋಕದಿಂದ ಆಚೆ ಬನ್ನಿ. ನಿಜವಾಗ್ಲೂ ಅವ್ರು ಯಾರು, ಅವ್ರೇನು ಅಂತ ನೋಡಿ. ಅವ್ರೇನಾಗಬೇಕು, ಯಾರಾಗಬೇಕು ಅಂತಲ್ಲ. Five, practice self love. ನಿಮ್ಮನ್ನು ನೀವು ಆಳವಾಗಿ ಪ್ರೀತಿಸಿದಾಗ ಬೇರೆಯವರ ಅಟೆನ್ಷನ್ಗೋಸ್ಕರ ಬೇಡ್ಕೊಳ್ಳೋದನ್ನು ನಿಲ್ಲಿಸ್ತೀರ. The hidden gift. ಇಲ್ಲಿ ಒಂದು ಬ್ಯೂಟಿಫುಲ್ ವಿಷಯ ಇದೆ. ಏನು ಗೊತ್ತಾ? ನಿಮ್ಮ ಕೈಯಲ್ಲಿ ಯೋಚನೆ ಮಾಡೋದನ್ನ ನಿಲ್ಸಕ್ಕೆ ಸಾಧ್ಯ ಆಗದ ವ್ಯಕ್ತಿ ನಿಮ್ಮ ಆತ್ಮಸಂಗಾತಿಯೇ ಅಲ್ಲ. They are not your soulmate. ನಿಮ್ಮ ಶಿಕ್ಷಕರು. ಅವರು ನಿಮ್ಮ ಜೀವನದಲ್ಲಿ ಭಾವನೆಗಳನ್ನು ಜಾಗೃತಗೊಳಿಸೋದಕ್ಕೆ ಬರ್ತಾರೆ. ಅವರು ನಿಮ್ಮ ಗಾಯಗಳನ್ನು ತೋರ್ಸೋಕೆ ಬರ್ತಾರೆ. ನೀವು ಗುಣಪಡಿಸ್ಕೋಬೇಕಾಗಿರೋದು ಏನನ್ನ ಅನ್ನೋದನ್ನ ನಿಮಗೆ ತಿಳಿಸೋದಕ್ಕೆ ಅಂತಾನೆ ಬರ್ತಾರೆ. But they are not the destiny, they are the lesson. ಮತ್ತೆ ಆ ಪಾಠನ ನೀವು ಕಲ್ತಾಗ ಗೀಳು ಮಾಯ ಆಗುತ್ತೆ. ಒಂದು ಚಿಕ್ಕ ಕತೆ ಹೇಳ್ತೀನಿ ಕೇಳಿ. ಒಂದೆರಡು ವರ್ಷಗಳ ಹಿಂದೆ ಒಬ್ಬ ಇದ್ದ. ಅವನಿಗೆ ಅವನು ಪ್ರೀತಿ ಮಾಡ್ತಿದ್ದ ಹುಡುಗಿ ಬಗ್ಗೆ ಯೋಚನೆ ಮಾಡೋದನ್ನ ನಿಲ್ಸೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅವಳು ಹೊರಟೋಗಿ ಬೇರೆಯವ್ರನ್ನ ಮದುವೆ ಆಗಿ ಮುಂದೆ ಹೋಗ್ಬಿಟ್ಟಿದ್ಲು. ಆದರೆ ಅವನಿಗೆ ಪ್ರತಿದಿನಾನು ಅವಳ ಬಗ್ಗೆನೇ ಚಿಂತೆ. ಅವನದನ್ನ ಪ್ರೀತಿ ಅನ್ಕೊಂಡಿದ್ದ. ಆದರೆ ನಿಜ ಹೇಳಬೇಕು ಅಂದ್ರೆ ಅವಳಿಗೆ ನಾನೇನಾಗಬೇಕು ಅನ್ನೋ ಭಾವನೆಗೆ ವ್ಯಸನಿಯಾಗಿದ್ದ. ಅವಳ ನೆನಪಿಗೆ ಅಂಟ್ಕೊಂಡಿದ್ದ. ಆದರೆ ಒಂದು ದಿನ ಒಬ್ಬ ಹಳೇ ಮೇಷ್ಟ್ರು ಸಿಕ್ಕಿ ಹೇಳಿದ್ರು, you are not in love with her. ನೀನು ಅವಳನ್ನ ಪ್ರೀತಿಸ್ತಿಲ್ಲ. ಅವಳು ಹೋದಾಗ ನೀನು ಕಳ್ಕೊಂಡಿರೋ ಆ ನಿನ್ನ ಭಾಗನ ಪ್ರೀತಿಸ್ತಾ ಇದೀಯ. ಮತ್ತೆ ಆಗ ಅವನಿಗೆ ಅರಿವಾಯಿತು, ಅವಳ ಅಗತ್ಯ ನನಗಿಲ್ಲ ಅನ್ನೋದು. The final word, ಕೊನೆ ಮಾತು. ಈಗ ಮತ್ತೆ ಬಿಗಿನಿಂಗ್ ಕಡೆ ಹೋಗೋಣ. ಯಾರ ಬಗ್ಗೆನಾದರೂ ಯೋಚನೆ ಮಾಡೋದನ್ನ ನಿಲ್ಸೋಕೆ ಸಾಧ್ಯ ಆಗದೇ ಇದ್ರೆ ಅದು ಪ್ರೀತಿ ಅಲ್ಲ, ಗೀಳಾಗಿರ್ಬೋದು, ನೆನಪಾಗಿರ್ಬೋದು, ಕಲ್ಪನಾ ಲೋಕ ಆಗಿರ್ಬೋದು, ಭಯ ಆಗಿರ್ಬೋದು, attachment ಆಗಿರ್ಬೋದು.
ಪ್ರೀತಿ ಅಂದರೆ ಅವ್ಯವಸ್ಥೆ ಅಲ್ಲ, ಅದು ಶಾಂತಿ. ಪ್ರೀತಿ ಅಂದರೆ ಗೀಳಲ್ಲ, ಅದು ಫ್ರೀಡಮ್. ಪ್ರೀತಿ ಅಂದರೆ ನಿಮ್ಮನ್ನು ನೀವು ಕಳ್ಕೊಳ್ಳೋದಲ್ಲ, ನಿಮ್ಮನ್ನು ನೀವು ಕಂಡುಕೊಳ್ಳೋದು. ಹಾಗಾದರೆ ನೆಕ್ಸ್ಟ್ ಟೈಮ್ ನೀವು ಯಾರ ಬಗ್ಗೆನಾದರೂ ಯೋಚನೆ ಮಾಡೋದನ್ನು ನಿಲ್ಸೋಕೆ ಸಾಧ್ಯ ಆಗದೇ ಇದ್ದಾಗ, ನನ್ನ ಕೈಯಲ್ಲಿ ಅವ್ರನ್ನ ಮರೆಯೋಕೆ ಯಾಕೆ ಆಗ್ತಿಲ್ಲ ಅಂತ ಕೇಳಬೇಡಿ. ಇದು ನನ್ನ ಬಗ್ಗೆ ಏನು ಕಲಿಸ್ತಿದೆ ಅಂತ ಕೇಳಿ. ಮತ್ತೆ ಆ ಉತ್ತರನ ನೀವು ಕಂಡುಕೊಂಡಾಗ ನಿಜವಾದ ಪ್ರೀತಿ ಅಂದರೆ ಏನು ಅಂತ ನೀವು ಫೈನಲಿ ಅರ್ಥ ಮಾಡ್ಕೋತೀರ.